ನಮಸ್ಕಾರ, sandeep kumar hiremath. ನಿಧಿ ಹುಡುಕಾಟಗಳು ಸಾಕಷ್ಟು ಜನ ಮಾಡ್ತಾ ಇರ್ತಾರೆ. ಯಾಕಂದರೆ ರಾಂಗ್ ರೂಟಲ್ಲಿ ಹೋಗ್ಬಿಟ್ಟು ಶ್ರೀಮಂತರಾಗ್ಬಿಡೋಣ ಅಂತಂದ್ಬಿಟ್ಟು ಎಷ್ಟೋ ಜನಗಳು ಈ ರೀತಿ ಮಾಡ್ತಾ ಇರ್ತಾರೆ. ನಿಧಿ ಅಂತಂದರೆ ಬೇರೆ ಇನ್ನೇನಿಲ್ಲ. ಸಾವಿರಾರು ವರ್ಷಗಳ ಹಿಂದೆ ಮನೆಯಲ್ಲಿ ಅಲ್ಮೇರ, ಬೀರುಗಳು, ಕಪಾಟುಗಳು ಆ ಥರ ಯಾವೂ ಇರ್ತಿರಲಿಲ್ಲ. ಬ್ಯಾಂಕುಗಳು ಸೇಫ್ಟಿ ಮಾಡೋಕ್ಕೆ ಯಾವುದೂ ಇರ್ತಿರಲಿಲ್ಲ. ಹಿಂದಿನ ಕಾಲದಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಅದನ್ನು ಮಣ್ಣಿನಲ್ಲಿ ಭೂಮಿ ಒಳಗಡೆ ಅಗೆದುಬಿಟ್ಟು ಒಂದು 30 ಅಡಿನೋ 40 ಅಡಿನೋ 50 ಅಡಿನೋ ಅಷ್ಟು ಅಗೆದುಬಿಟ್ಟು ತಾಮ್ರದ ಪಾತ್ರೆ ಒಳಗಡೆ ಅಥವಾ ಮಣ್ಣಿನ ಮಡಿಕೆಗಳು, ಮಣ್ಣಿನ ಪಾತ್ರೆಗಳಲ್ಲಿ, ಹಿತ್ತಾಳೆ ಪಾತ್ರೆಗಳಲ್ಲಿ ಇದೆಲ್ಲ ತುಂಬಿಸ್ಬಿಟ್ಟು ಭೂಮಿ ಒಳಗಡೆ ಇಟ್ಟು ಮುಚ್ಚಿಬಿಟ್ಟು ಮಣ್ಣು ಮುಚ್ಚಿಬಿಡೋರು. ಅದ್ರ ಮೇಲೆ ಒಂದು ಅರಳಿ ಮರದ ಸಸಿನೋ, ಆಲದ ಮರದ ಸಸಿನೋ, ಹುಣಸೆ ಮರನೋ, ಬೇವಿನ ಮರನೋ, ಅಥವಾ ಅಲ್ಲೇನೋ ಒಂದು ದೇವಸ್ಥಾನನೋ, ಅಥವಾ ಒಂದು ನಂದಿ ವಿಗ್ರಹನೋ, ಅಥವಾ ಒಂದು ಶಿವಲಿಂಗನೋ ಅಲ್ಲಿ ಒಂದು ಇಟ್ಬಿಟ್ಟು ದೇವಸ್ಥಾನ ಟೈಪು ಮಾಡಿಬಿಡೋರು. ಅಲ್ಲಿ ಒಂದು ನಾಗರ ಕಲ್ಲುಗಳು ಇಟ್ಬಿಟ್ಟು ಒಂದು ಗುರುತಿಗೆ ಇರಲಿ ಅಂತಂದ್ಬಿಟ್ಟು ಮಾಡಿಬಿಡೋರು. ಹಿಂದಿನ ಕಾಲದಲ್ಲಿ ಇವೆಲ್ಲ ಇರಲಿಲ್ಲ. ಬ್ಯಾಂಕುಗಳು ಮತ್ತು ಮನೆ ಒಳಗಡೆ ಅಲ್ಮೇರಾ ಬೀರು ಸೇಫ್ಟಿ ಮಾಡ್ಕೊಳಕ್ಕೆ ಇರಲಿಲ್ಲ. ರಾಜಾದಿ ರಾಜರುಗಳು ಆಗ್ಬೋದು, ಹಿಂದಿನ ಕಾಲದಲ್ಲಿ ಅವನ್ನೆಲ್ಲ ಭೂಮಿ ಒಳಗಡೆ ಅವತ್ತು ಇಡ್ತಿದ್ರು. ಅದನ್ನು ನಿಧಿ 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 ಅಂತ ಜನ ತಲೆ ಕೆಡಿಸ್ಕೊಂಡ್ಬಿಡ್ತಾರೆ. ನೋಡಿ, ನಿಧಿ ಎಲ್ಲಿ ಸಿಗುತ್ತೆ? ಯಾರು ಹೇಳಕ್ಕೆ ಸಾಧ್ಯ? ಇಂಥ ಕಡೆನೇ ನಿಧಿ ಸಿಗುತ್ತಂತ ಹೇಳಕ್ಕೆ ಸಾಧ್ಯನಾ? ಮನೆ ಒಳಗಡೆ ನಿಧಿ ಐತೆ ಅಂತ ಹೇಳಕ್ಕೆ ಸಾಧ್ಯನೋ? ಮನೆ ಅಕ್ಕಪಕ್ಕ ನಿಧಿ ಇದೆಯೇ ಅಂತ ಹೇಳಕ್ಕೆ ಸಾಧ್ಯನೋ? ನಿಮ್ಮ ಹೊಲ್ದಾಗಿದೆಯೋ, ಜಮೀನಾಗಿದೆಯೋ, ಕೆರೆ ಕುಂಟುಗಳಿದೆಯೋ, ಆ ದೇವಸ್ಥಾನದ ಹತ್ರ ಇದೆಯೋ, ಆ ದೂರದ ನಿರ್ಜನ ಪ್ರದೇಶದಲ್ಲಿ ಇದೆಯೋ, ಬೆಟ್ಟದಲ್ಲಿದೆಯೋ, ಅಲ್ಲಿದೆಯೋ, ಇಲ್ಲಿದೆಯೋ ಅಂತ ಹೇಳೋಕ್ಕಾಗ್ತತಾ? ಕಂಡುಹಿಡಿಯೋಕ್ಕಾಗ್ತತಾ? ಸಾಧ್ಯನೇ ಇಲ್ಲ. ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾರಿಗೆ ಶನಿ ದಶೆ, ರಾಹು ದಶೆ, ಕೇತು ದಶೆ ನಡೀತಿರುತ್ತೋ ಅದು ದಶಾಭುಕ್ತಿಗಳಲ್ಲಿ, ಗ್ರಹದಲ್ಲಿ, ನಕ್ಷತ್ರದಲ್ಲಿ 6ನೇ ಮನೆ, 8ನೇ ಮನೆ, 11ನೇ ಮನೆ ಬಂದಿರಬೇಕು. ಬಂದಿದ್ದರೆ ಆ ಒಂದು ಜಾತಕಗಳಲ್ಲಿ, ಕುಂಡಲಿಗಳಲ್ಲಿ 6ನೇ ಮನೆ, 8ನೇ ಮನೆ, 11ನೇ ಮನೆಯಲ್ಲಿ ಶನಿ, ರಾಹು, ಕೇತು ಸ್ಥಿತವಾಗಿರಬೇಕು.
ಅಥವಾ ಆ 8ನೇ ಮನೆ ಅಧಿಪತಿ 11ನೇ ಮನೆಯಲ್ಲಿರಬೇಕು, 11ನೇ ಮನೆ ಅಧಿಪತಿ 8ನೇ ಮನೆಯಲ್ಲಿ ಇರಬೇಕು. ಅದರದ್ದು ದಶಾಭುಕ್ತಿಗಳು ಎಲ್ಲ ಬರಬೇಕು. ಬಂದಾಗ ನಿಧಿ ಸಿಗುವ ಸೂಚನೆಗಳು, ಲಕ್ಷಣಗಳಿದೆ ಅಂತ ಇಂಡಿಕೇಶನ್ಸು ಶಾಸ್ತ್ರ ಹೇಳುತ್ತೆ. ಎಲ್ಲಿ ಸಿಗ್ತತೆ? ನಿಮ್ಮ ಮನೆ ಹತ್ರ ಸಿಗ್ತತಾ, ಹೊಲ್ದಾಗ ಸಿಗ್ತತಾ, ಜಮೀನಲ್ಲಿ ಸಿಗುತ್ತಾ, ತೋಟದಲ್ಲಿ ಸಿಗ್ತತೋ, ಕೆರೆ ಹತ್ರ ಸಿಗ್ತತೋ, ದೇವಸ್ಥಾನದಲ್ಲಿ ಸಿಗ್ತತಾ? ಹೇಳೋಕ್ಕಾಗ್ತತಾ ಯಾರ ಕೈಲಾದರೂ? ಸಾಧ್ಯನೇ ಇಲ್ಲ. ನಿಧಿ ಅಂದರೆ ಬೇರೆ ಇನ್ನೇನೂ ಇಲ್ಲ, ವಿಸ್ಮಯ ಏನಿಲ್ಲ, ಅದು ಆ ಜಾಗದಲ್ಲಿ ಇರ್ತತೆ. ಇವೆಲ್ಲ ಅದೃಷ್ಟ ಇರರಿಗೆ, ಯೋಗ್ಯತೆ ಇರರಿಗೆ, ದೇವರು ಆಶೀರ್ವಾದ ಇರರಿಗೆ, ದೈವ ಕೃಪೆ ಇರರಿಗೆ, ಭಗವಂತನ ಆಶೀರ್ವಾದ, ಭಗವಂತನ ಕೃಪೆ ಇರರಿಗೆ ಮಾತ್ರ ಸಿಗ್ತತೆ. ಅರ್ಥ ಆಯ್ತಾ? ಇದು ನಿಧಿ ಅಂದರೆ ಏನು ದೊಡ್ಡ ವಿಚಾರಗಳು ಏನಿಲ್ಲ. ಅರ್ಥ ಆಯ್ತಾ? ಇದು ನಿಧಿ ಬಗ್ಗೆ. ಮತ್ತೆ ಫೋನ್ಗೇನು ಮಾಡಿಬಿಟ್ಟಿರಾ, ಸಾರ್ ನಿಧಿ ತಕ್ಕೊಡ್ತೀರಾ, ನಮ್ಮ ಮನೆಗೆ ಐತೆ, ನಮ್ಮ ಹೊಲ್ದಾಗ ಐತೆ ಅಂತ ಯಾರಾದರೂ ಫೋನ್ಗೇನು ಮಾಡಿಬಿಟ್ಟಿರಾ? ದಯವಿಟ್ಟು ಆ ಥವೆಲ್ಲ ಮಾಡೋಕೆ ಹೋಗ್ಬಿಡಿ. ನಿಧಿ ಬಗ್ಗೆ ವಿಶ್ಲೇಷಣೆ ಕೊಟ್ಟಿದ್ದೀನಿ ಅಷ್ಟೇ. ಅರ್ಥ ಆಯ್ತಾ? ಸಿಕ್ಕರೆ ತಕ್ಕಳ್ರಿ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀರಾ? ನಮಸ್ಕಾರ.